ನಮಸ್ತೆ, ಶ್ರೀ ಶಿವಶಕ್ತಿ ಯೋಗ ಕೇಂದ್ರದಿಂದ ಸರೋಜ. ಇದು ಪತಂಜಲಿ ಮಹರ್ಷಿಗಳದ್ದು, ನಮ್ಮ ಯೋಗ ವಿದ್ಯೆಯನ್ನು ಹೇಳಿಕೊಟ್ಟ ಪತಂಜಲಿ ಮುನಿಗಳದ್ದು ಇದು ಫೋಟೋ. ಇದು ಗಣೇಶಂದಿದು, ಮತ್ತು ಅದು ಕೈಲಾಸ ಮಾನಸರವರ ಫೋಟೋಗಳು. ನಾನೊಂದು 3 ಸಲ ಹೋಗಿದ್ದೀನಿ ಕೈಲಾಸ ಮಾನಸರು, ಕಿನ್ನರ್ ಪರಿಕ್ರಮ, ನಂದಿ ಪರಿಕ್ರಮ ಮತ್ತು ಔಟರ್ ಪರಿಕ್ರಮ ಎಲ್ಲ ಆಗಿದೆ. ಮೂರು ವರ್ಷ ಹೋಗ್ಬಿಟ್ಟು ಬಂದೆ. ಅಂದರೆ ಇದೆಲ್ಲ ಹೋಗಿ ಬರೋದಕ್ಕೆ ಕಾರಣ ನಂದು ಯೋಗ ಕಲ್ತಿರೋದ್ರಿಂದ ಮತ್ತು ಯೋಗ ಮಾಡ್ತಿರೋದ್ರಿಂದ ಶಕ್ತಿ ಬಂದಿದೆ 3 ಸಲ ಪರಿಕ್ರಮ ಮಾಡೋದಕ್ಕೆ. ಇದು ಸರ್ಟಿಫಿಕೇಟು BKS Iyengar ಕೊಟ್ಟಿರೋ ಸರ್ಟಿಫಿಕೇಟು, ಇದು ರಾಷ್ಟ್ರೋತ್ಥಾನ ಸರ್ಟಿಫಿಕೇಟು. ನಾನು ರಾಷ್ಟ್ರೋತ್ಥಾನದಲ್ಲಿ ಫಸ್ಟ್ ಕಲ್ತಿದ್ದು. ಇದು ನಮ್ಮ ಗುರುಗಳು BKS ಅಯ್ಯಂಗಾರ್ದು. ಇದು ನಂದಿರೋದು ಅತ್ತಿಗುಪ್ಪೆನಲ್ಲಿ, ವಿಜಯನಗರ ಅತ್ತಿಗುಪ್ಪೆನಲ್ಲಿ ನಂದು ಯೋಗ ತರಗತಿ ಇರೋದು. ಸುಮಾರು 93ರಿಂದ ನಾನು ಶುರು ಮಾಡಿರೋದು ಇಲ್ಲಿ. ಫಸ್ಟು ಒಂದು ಸ್ವಲ್ಪ ಜನ ಬರ್ತಾಯಿದ್ರು, ಚಿಕ್ಕ ಹಾಲಿತ್ತು. ಇದು ಇಲ್ಲಿ ಮೇಲ್ಗಡೆ ನಾನು ಶುರು ಮಾಡಿ 20 ವರ್ಷ ಆಯಿತು. ಈ ಯೋಗ ಹಾಲ್ ಯೋಗಕ್ಕೆ ಅಂತಲೇ ಇದನ್ನು ಬಿಲ್ಡಿಂಗ್ ಕಟ್ಟಡನ ನಿರ್ಮಾಣ ಮಾಡಿರೋದು. ಇಲ್ಲಿ ಚೆನ್ನಾಗಿ ಗಾಳಿ ಬೆಳಕು ಬರುತ್ತೆ. ಅಂದರೆ ಇದು ಅದಕ್ಕೆ ಅಂತಲೇ ಮಾಡಿರೋದ್ರಿಂದ ವಿಶಾಲವಾಗಿ ನಾನು ಯೋಗಕ್ಕೆ ಏನೇನು ಬೇಕು ಅಂಥೇಳಿ ಎಲ್ಲ ಇದನ್ನು ಸಲಕರಣೆಗಳಾಗಲಿ ಪ್ರತಿಯೊಂದನ್ನು ಇದನ್ನು ಮಾಡ್ಕೊಂಡು ಬಂದಿದ್ದೀನಿ. ಅಂದರೆ ಏನಾಗುತ್ತೆ ಅಂತಂದರೆ ಕೆಲವು ಕಡೆ ಗಾಳಿ ಬೆಳಕಿರೋದಿಲ್ಲ, ಯೋಗಾಸನ ಹಾಲ್ ಅಂತಂದರೆ ಕ್ಲೀನ್ಲಿನೆಸ್ ಇರಲ್ಲ. ನಾನು 2 ಸಲ ದಿವಸದಲ್ಲಿ 2 ಸಲ 3 ಸಲ ಇದನ್ನು ಕ್ಲೀನ್ ಮಾಡಿಸ್ತಾ ಇರ್ತೀನಿ. ಯೋಗ ಹಾಲು ಅಂದರೆ ನೆಲ ಎಲ್ಲ ಕ್ಲೀನ್ ಆಗಿರಬೇಕಲ್ಲ, ಯೋಗ ಮಾಡ್ತಿರೋದ್ರಿಂದ ಇಲ್ಲಿ ಆರೋಗ್ಯ ಕಾಪಾಡ್ಕೊಳಕ್ಕೆ ಬರ್ತಾ ಇರೋದ್ರಿಂದ ಕ್ಲೀನ್ಲಿನೆಸ್ ಇಂಪಾರ್ಟೆಂಟು. ನಾವು ಎಷ್ಟು ಕ್ಲೀನಾಗಿ ಇಟ್ಕೊಳ್ತೀವೋ ನಮ್ಗೆ ಅಷ್ಟು ಆರೋಗ್ಯ ಸಿಗುತ್ತೆ. ಮತ್ತು ಇಲ್ಲಿ ಬಂದು ಡಸ್ಟೆಲ್ಲ ಆಗಿ ಮತ್ತು ಅವ್ರಿಗೆ ಸಮಸ್ಯೆ ಆಗಬಾರ್ದಲ್ವ, ಅದರಿಂದ ಇದನ್ನೆಲ್ಲ ಆರೋಗ್ಯವಾಗಿರಲಿ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನಾಗಿ ಇಟ್ಕೊಂಡಿದ್ದೀನಿ ನಾನು.